Hi friends, welcome back to my channel. ಮೊದಲನೇದಾಗಿ ಎಲ್ರಿಗೂ ಸರ್ವಂತರ ಏಕಾದಶಿ ಹಬ್ಬದ ಶುಭಾಶಯಗಳು. ಇವತ್ತು ನಾನು ಮಾಡ್ತಿರೋ ವಿಡಿಯೋ ಅಂತಂದರೆ ದೇವಿ ವರಾಹಿ ನವರಾತ್ರಿನ ಪೂಜೆನ ಹೇಗೆ ಮಾಡಬೇಕು ಅಂತ ಮಾಹಿತಿನ ಕೊಡ್ತಾಯಿದ್ದೀನಿ. ಇದು ಮಾಹಿತಿ ನಾನು ನನ್ನ ಫ್ರೆಂಡಿಗೆ ಶೇ ಫೋನಲ್ಲೇ ಶೇರ್ ಮಾಡಿದೆ. ಅವರು ಇದನ್ನು ಚಾನಲಲ್ಲೂ ಹಾಕು, ಫ್ರೆಂಡ್ಸ್ ಅವ್ರಿಗೆ ಅನುಕೂಲ ಆಗಿರೋರು ಮಾಡಲಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಇದನ್ನು ವಿಡಿಯೋ ಒಂದು ವಿಡಿಯೋ ಥರ ಮಾಡಿ ಅದರಲ್ಲಿ ನಾನು ಮಾಹಿತಿನ ಕೊಡ್ತಾಯಿದ್ದೀನಿ. ನಾನು ಈ ಪೂಜೆ ವಿಧಾನ ಮಾಡ್ತಾ ಇರೋದನ್ನ ತೋರಿಸ್ತಾ ಇಲ್ಲ, ನಾನು ಮಾಹಿತಿ ಮಾತ್ರ ಕೊಡ್ತಾಯಿದ್ದೀನಿ. ಈ ದೇವಿ ವರ ವಾರಾಹಿ ನವರಾತ್ರಿ ಮಾಡಬೇಕು ಅಂದರೆ ಆಷಾಢ ಮಾಸದಲ್ಲಿ ಮಾತ್ರನೇ ಮಾಡೋದು. ಈ ಏಕೆಂದರೆ ದೇವಿ ವರಾಹಿ ಅಮ್ಮನಿಗೆ ಆಷಾಢ ಅಂದರೆ ತುಂಬ ಇಷ್ಟ. ಹಾಗಾಗಿ ಈ ದೇವಿ ವರಾಹಿ ನವರಾತ್ರಿನ ಆಷಾಢದಲ್ಲಿ ಆಷಾಢ ತಿಂಗಳ ಪೂರ್ತಿ ಮಾಡ್ಬೋದು. ಮೊದಲನೇ ವಾರದಲ್ಲೇ ಮಾಡಬೇಕು, ಎರಡನೇ ವಾರದಲ್ಲೇ ಮಾಡಬೇಕು ಅಂತ ಏನಿಲ್ಲ. ಈ ಆಷಾಢ ಪೂರ್ತಿ ತಿಂಗಳು ಪೂರ್ತಿ ಮಾಡ್ಬೋದು. ಹೆಣ್ಮಕ್ಳು ಅವರ ಅನುಕೂಲಗಳನ್ನೆಲ್ಲ ಮುಗಿಸ್ಕೊಂಡು ನೋಡಿಕೊಂಡು ಪೂಜೆನ ಒಂಬತ್ತರ ನೈಟ್ ಮಾಡಬೇಕು. ಒಂಬತ್ತು ಒಂಬತ್ತು ದಿವಸ ನೈಟ್ ಮಾಡೋದು. ಈ ಪೂಜೆ ಮಾಡೋಕ್ಕೆ ಕಂಪಲ್ಸರಿ ವಿಗ್ರಹ ಅಥವಾ ಫೋಟೋ ಒಂದು ಇರಲೇಬೇಕು. ಅದನ್ನ ಒಂದು ರೆಡಿ ಮಾಡ್ಕೊಳ್ಳಿ. ಈ ಇವಾಗ ನಾವು ಯಾವ ಥರ ನವರಾತ್ರಿ ಹಬ್ಬದಲ್ಲಿ ಗಣೇಶ ಈ ಥರ ಬೇರೆ ಬೇರೆ ಹಬ್ಬಗಳಲ್ಲೆಲ್ಲ ಪ್ರತ್ಯೇಕವಾಗಿ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿ ನಾವು ಯಾವ ಥರ ಪೂಜೆ ಮಾಡ್ತೀವಿ, ಪ್ರತ್ಯೇಕವಾಗಿ ಪೀಠ ಪೀಠ ಸ್ಥಾಪನೆ ಮಾಡಿ ದೇವ್ರನ್ನ ಇಕ್ಕಿ ಅದೇ ಥರನೇ ಇದನ್ನು ಈ ದೇವಿನೂ ಸಹ ಸಪ್ರೇಟಾಗಿ ಒಂದು ಪೀಠೆ ಹಾಕಿ ನಾವು ಈ ವರಾಹಿ ಅಮ್ಮನ ಪೂಜೆನ ಮಾಡಬೇಕು. ಇದು ಪೂಜೆ ಮಾಡೋದಕ್ಕೆ ನಾನು ಏನು ಮತ್ತು ಏನೇನು ಬೇಕಂತ ಹೇಳ್ತೀನಿ ನೋಡಿ, ಏನು ಮಾಡಬೇಕಂತ. ಫಸ್ಟು ನಾವು ಒಂದು ಪೀಠೆನ ಹಾಕಿ, ಪೀಠೆ ಅಥವಾ ಯಾವ್ದಾದ್ರು ಒಂದು ಹಲ ಹಲಿಗೆ ಮೇಲೆ ದೇವ್ರನ್ನ ಪ್ರತಿಷ್ಠೆ ನಿಮ್ಮ ದೇವ್ರ ಮನೆಯಲ್ಲೇ ಅಂದರೆ ಒಂಬತ್ತು ದಿವಸ ಕದಲಿಸ್ಬಾರ್ದಲ್ವ, ಹಾಗೆ ಒಂದು ಸೈಡಲ್ಲಿ ಒಂದು ಕೆಂಪು ಬಟ್ಟೆ ಹಾಕ್ಬಿಟ್ಟು ಕೆಂಪು ಬಟ್ಟೆ ಮೇಲೆ ಅಮ್ಮನ ಪ್ರತಿಷ್ಠಾಪನೆ ಮಾಡಿ ವಿಗ್ರಹ ಅಥವಾ ಫೋಟೋ ಏನಾದರೂ ಇಡಿ. ನಿಮ್ಮ ಮನಸ್ಸಲ್ಲಿ ಏನು ಕೋರಿಕೆ ಇರುತ್ತೆ, ಏನು ಈಡೇರಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಆಸೆ ಇರುತ್ತೆ, ಅದನ್ನು ಬರೆದುಬಿಟ್ಟು ಆ ಚೀಟಿನ ಅಮ್ಮನ ಫೋಟೋ ಕೆಳಗಡೆ ಇಡಬೇಕು ಫಸ್ಟು, ಆಯಿತಾ. ಆಮೇಲೆ ನೆಕ್ಸ್ಟು ಅಮ್ಮನ ಒಂದು ಯಾವ್ದಾದ್ರು ಒಂದು ಬ್ಲೌಸ್ ಪೀಸು ಅಥವಾ ಬ್ಲೌಸ್ ಪೀಸ್ ಇಲ್ಲ ಅಂದರೆ ಗೆಜ್ಜೆ ವಸ್ತ್ರ ಅದು ಸಮರ್ಪಿಸೋದು ಸಾಕು, ಒಂದು ಬಟ್ಟೆ ಸಮರ್ಪಿಸಿ. ಆಮೇಲೆ ಕೆ ಪೂಜೆಗೆ ಕೆಂಪು ಹೂವನೇ ಮುಖ್ಯ. ದಾಸವಾಳ ಹೂವು, ರೋಸ್ ಹೂವು, ಆ ಥರ ಕೆಂಪು ಹೂವನ ಯೂಸ್ ಮಾಡಿ. ಅಮ್ಮನ ದಿನ ನೈಟು ಸಾಯಂಕಾಲ ಆರು ಏಳು ಗಂಟೆ ಮೇಲೆ ನವರಾತ್ರಿ ಯಾವ್ದಾರ ಥರ ಪೂಜೆ ಮಾಡ್ತೀವಿ ಅದೇ ಥರನೇ ಪೂಜೆ ಮಾಡಬೇಕು. ನಿಮ್ಮ ದೇ ದಿನ ನೈತ್ಯ ಏನಾದರೂ ಒಂದು ನೈವೇದ್ಯ ಅಥವಾ ಸ ನಿಮ್ಗೆ ಅನುಕೂಲ ಇದ್ದರೆ ಅನುಕೂಲ ಏನು ಪ್ರಸಾದ ಮಾಡೋಕ್ಕಾಗಿಲ್ಲ ಅಂದರೆ ಸಕ್ಕರೆನೇ ಪ್ರಯತ್ನಿಸಿ ಇದು ಮಾಡಿ, ಜೇನುತುಪ್ಪ ಇಡಿ, ಬಾಳೆಹಣ್ಣು ಇಡಿ. ಅಮ್ಮನಿಗೆ ಮೊಸರನ್ನ ತುಂಬ ಇಷ್ಟ, ಮೊಸರನ್ನ ಇಡಿ. ಈ ಥರ ಯಾವುದಾದ್ರೂ ನೈವೇದ್ಯಗಳನ್ನ ಒಂಬತ್ತು ದಿವಸ ಒಂಬತ್ತು ಥರ ನೈವೇದ್ಯನ ಇಡಿ ಪೂಜೆ ಮಾಡಿ. ಒಂದು ಪ್ರತಿ ದಿವಸ ನೈಟು ಅಷ್ಟೋತ್ತರ ಅಮ್ಮಂದು ಅಷ್ಟೋತ್ತರ ಅಷ್ಟ ಅಷ್ಟೋತ್ತರ ಓದಿ. ಮೊಬೈಲ್ಗಳಲ್ಲಿ ಇವಾಗ ಸಾಮಾನ್ಯವಾಗಿ ಎಲ್ಲ ಮೊಬೈಲ್ಗಳಲ್ಲೂ ಈ ಥರ ಅಮ್ಮನವ್ರದ್ದು ಅಷ್ಟೋತ್ತರ ಸಿಗುತ್ತೆ. ಅಕಸ್ಮಾತ್ ನಿಮ್ಗೆ ಅಷ್ಟೋತ್ತರ ಹೇಳೋಕ್ಕೆ ಬಂದಿಲ್ಲ ಅಂದರೆ ಮೊಬೈಲಲ್ಲಿ ಅಷ್ಟೋತ್ತರದ್ದು ರೆಕಾರ್ಡಿಂಗ್ ಸಿಗುತ್ತೆ. ನೀವು ಅದನ್ನು ಇಟ್ಕೊಂಡು ಅಮ್ಮನಿಗೆ ಒಂದು ಒಂದೊಂದು ಹೂವನ್ನ ಪ್ರ ಸಮರ್ಪಿಸ್ತಾ ನೀವು ನೈ ಅದನ್ನ ಅಷ್ಟೋತ್ತರ ನಾವು ಪೂಜೆ ಮಾಡ್ಬೋದು. ಒಂದೊಂದು ಹೂವನ್ನು ಸಮರ್ಪ ಸಮರ್ಪಿಸಿ ನೀವು ಪೂಜೆ ಮಾಡಿ ಒಂಬತ್ತು ದಿವಸ ಮಾಡಿ ನಿಮ್ಮ ಕೋರಿಕೆಗಳನ್ನ ಈಡೇರಿಸ್ಕೊಳ್ಳಿ. ಲಾಸ್ಟ್ ದಿವಸ ಒಂಬತ್ತು ದಿ ಒಂಬತ್ತನೇ ದಿವಸ ಒಂದು ಮೂರು ಜನ, ಐದು ಜನ ಅಥವಾ ಒಂಬತ್ತು ಜನಕ್ಕೆ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ನೀವು ಇದನ್ನು ಇದು ಮಾಡಿ. ಪೂಜೆ ಯಾ ಏನು ಪೂಜೆ ಮಾಡಿದೆ ಅಂತ ಕೇಳೇ ಕೇಳ್ತಾರೆ. ನೀವು ಆ ಅಮ್ಮನ ಪೂಜೆ ಅಂತ ಹೇಳಿ, ಆದರೆ ನಿಮ್ಮ ಮನಸ್ಸಲ್ಲಿರೋ ಕೋರಿಕೆನ ಯಾರ ಜೊತೆ ಶೇರ್ ಮಾಡಬೇಡಿ. ಯಾಕೆ ಅಂದರೆ ಅದು ಕೋರಿಕೆ ಈಡೇರಲ್ಲ ಅಂತಾರೆ. ಪೂಜೆ ಸಂಪನ್ನ ಆದಮೇಲೆ ಎಲ್ಲ ಈ ಥರ ಏನು ನೀವೇನು ಇದು ಮಾಡ್ತೀರಿ, ಇದಕ್ಕೆ ಯಾವುದೇ ನಿರ್ಬಂಧಗಳಿಲ್ಲ. ಮದುವೆ ಆಗಿರೋರಾದರೆ ಬ್ರಹ್ಮಚಾರಿನ ಪಾಲನೆ ಮಾಡಬೇಕು. ಮ ಹೆಣ್ಮಕ್ಳು ಪ್ರತಿಯೊಬ್ಬರೂ ಹೆಣ್ಮಕ್ಳು, ಗಂಡಸರು, ಮಕ್ಕಳು ಎಲ್ಲರೂ ಮಾಡ್ಬೋದು. ಅವ್ರವ್ರ ಆಸೆಗಳನ್ನ ಕೋರಿಕೆಗಳನ್ನ ಈಡೇರಿಸೋವಂಥ ತಾಯಿ ಅಮ್ಮ. ಶತ್ರುಗಳು ಯಾವುದೇ ಶತ್ರು ಬಾಧೆಗಳು, ಶತ್ರುಗಳು ಜಾಸ್ತಿ ಕಾಟ ಇರೋರು ಕೂಡ ಈ ಪೂಜೆ ಮಾಡಿದ್ರೆ ಎಲ್ಲ ಶತ್ರು ನಾಶ ಕೂಡ ಆಗುತ್ತೆ. ಅಮ್ಮನ ಅಷ್ಟೋತ್ತರದಲ್ಲೇ ಸಾಕಷ್ಟು ಶತ್ರುನಾಶದ ಬಗ್ಗೆ ಮಂತ್ರಗಳಿದೆ, ನೀವು ಗಮನಿಸ್ಬೋದು. ಗಮನಿಸಿ ನೀವು ಖಂಡಿತ ಈ ಅಮ್ಮನ ಕೃಪೆಗೆ ಪಾತ್ರರಾಗಿ. ಪೂಜೆ ಸಂಪ ಒಂಬತ್ತು ದಿವಸ ಆಗಿ ಪೂಜೆ ಎಲ್ಲ ಮುಗಿದ್ಮೇಲೆ ಸಂಪನ್ನ ಆದಮೇಲೆ ನೀವು ಅಮ್ಮನ್ನ ಸ್ನಾನ ಪಲ್ಲಟ ಮಾಡಬೇಕು. ನೀವೇ ಒಂದೇ ಕಡೆ ಇಟ್ಟಿರ್ತಿಲ್ಲ ಒಂಬತ್ತು ದಿವಸ, ಅದು ತೆಗೆದ್ಬಿಟ್ಟು ಸಪ್ರೇಟಾಗಿ ಮಾಮೂಲಿ ನೀವು ಯಾವ ಥರ ಪೂಜೆಯಲ್ಲಿ ಎಲ್ಲಿ ಇಡ್ತೀವೋ ಅಲ್ಲಿ ದೇವ್ರ ಫೋಟೋನ ಇಟ್ಬಿಡಿ. ಆಮೇಲೆ ಅದು ಕೆಳ ಕೆಳಗಡೆ ಇಟ್ಟಿರುವಂಥ ಚೀಟಿನ ನೀವು ಯಾವ ಪಕ್ಕದ ಅಕ್ಕಪಕ್ಕದಲ್ಲಿ ಯಾವುದಾನ ಒಂದು ದೇವಸ್ಥಾನ ಇದೆ, ದೇವಸ್ಥಾನದ ಹುಂಡಿಗೆ ಹಾಕಿ ನಿಮ್ಮ ಕೋರಿಕೆನ ಖಂಡಿತ ಈಡೇರಿಸೇ ಈಡೇರಿಸ್ತಾಳೆ. ಸುತ್ತಮುತ್ತ ಎಲ್ಲಾದರೂ ನಿಮ್ಮ ಹತ್ರದಲ್ಲಿ ವರಾಹಿ ಅಮ್ಮನ ಪೂಜೆ ದೇವಸ್ಥಾನ ಇತ್ತು ಅಂದರೆ ನೀವು ಭೇಟಿ ಕೊಡಿ. ನಿಮ್ಮ ಕ ಪೂ ಕೋರಿಕೆ ಈಡೇರಿದ ಮೇಲೆ ಒಂದ್ಸರಿ ಅಮ್ಮನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಿಮ್ಗೆ ಸಾಧ್ಯವಾದರೆ ಒಂದು ಬ್ಲೌಸ್ ಪೀಸು ಅಥವಾ ಸೀರೆನ ಕೊಟ್ಟು ನಿಮ್ಮ ಕೋರಿಕೆಗೆ ಕೊಟ್ಟರೆ ಮಳ್ಳಕ್ಕೆ ಕೊಟ್ಟು ಪೂಜೆ ಮಾಡಿಸ್ಕೊಳ್ಳಿ. ಈ ಥರ ಪೂಜೆ ಮಾಡಿದ್ರೆ ನಿಮ್ಮ ಕೋರಿಕೆಗೆಲ್ಲ ಈಡೇರಿಸ್ತಾಳೆ ಅಮ್ಮ. ಯಾರಾದರೂ ಭೂ ಭೂಮಿ ಪ ಖರೀದಿ ಮಾಡಬೇಕು ಅಥವಾ ಮನೆ ಕಟ್ಟಿಸ್ಕೋಬೇಕು ಅಂತ ಆಸೆ ಇರೋರು ಕಂಪಲ್ಸರಿ ಈ ಪೂಜೆನ ಮಾಡೇ ಮಾಡ್ತಾರೆ. ಇದು ಆಂಧ್ರ ಕಡೆ ಜಾಸ್ತಿ ಮಾಡೋಂಥ ಪೂಜೆಗಳು, ಆಂಧ್ರ ತಮಿಳ್ನಾಡು ಕಡೆ ಮಾಡೋಂಥದ್ದು, ಕರ್ನಾಟಕದಲ್ಲಿ ಕಮ್ಮಿ. ಕೆಲವ್ರಿಗೆ ಈ ವಿಧಿ ಪೂಜೆಗಳ ಬಗ್ಗೆ ಗೊತ್ತು, ಕೆಲವರು ಮಾಡ್ತಾರೆ, ಆದರೆ ಯಾರೂ ಶೇರ್ ಮಾಡಿಲ್ಲ. ನಾನು ಇದನ್ನು ಪೂಜೆನ ನಾನು ಮಾಡ್ತೀನಿ, ಕಂಪಲ್ಸರಿ ಮಾಡ್ತೀನಿ. ನಾನು ಮಾಡೋ ಇದನ್ನು ನಾನು ಶೇರ್ ಮಾಡಿಲ್ಲ. ನಾನು ಏನು ಮಾಡಬೇಕು ಅನ್ನೋದನ್ನು ಮಾತ್ರ ನಾನು ಶೇರ್ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ನಿಮಗೆ ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು, ನಿಮಗೆ ಮಾಹಿತಿ ಇಷ್ಟ ಆಯಿತಾ ಅಂತ ತಿಳಿಸಿ. ಖಂಡಿತವಾಗಿ ಆ ದೇವ್ರ ಕೃಪೆಗೆ ಪಾತ್ರರಾಗಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಏನಾದರೂ ಮಾಹಿತಿ ಬೇಕಿತ್ತು ಅಂತಂದರೆ ಕಾಮೆಂಟ್ ಮೂಲಕ ವಿಷಯನ ಕೇಳಿ, ನಾನು ಖಂಡಿತ ತಿಳಿಸ್ಕೊಡ್ತೀನಿ. ಇಷ್ಟು ಹೇಳ್ತಾ ನಾನು ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಧನ್ಯವಾದಗಳು. Thank you for watching friends.
Okay.
ಈ ಪೂಜೆ ಮಾಡೋಕ್ಕೆ ಕಂಪಲ್ಸರಿ ಕೆಂಪು ಹೂಗಳನ್ನ ಬಳಸಿ, ನಿಮ್ಮ ಕೋರಿಕೆಗಳೆಲ್ಲ ಈಡೇರುತ್ತೆ. ಮರಿದಿರ ಮಾಡಿ. ನಿಮಗೆ ನಿಮ್ಮ ಏನು ಕೋರಿಕೆಗಳಿದೆ ಅದನ್ನು ಲಾಸ್ಟ್ ದಿವಸ ಒಂಬತ್ತು ದಿವಸ ಹೆಂಗಸರಿಗೆ ಬಾಗಿನ ಕೊಟ್ಟರು ನಡೆಯುತ್ತೆ, ಅಥವಾ ಬರೀ ಕುಂಕುಮ ಕೊಟ್ಟರು ನಡೆಯುತ್ತೆ. ನಿಮ್ಮ ಬಾ ಕೋರಿಕೆಗಳು ಈಡೇರಿದ ಮೇಲೆ ನೀವು ಖಂಡಿತ ಅಮ್ಮನ ದೇವಸ್ಥಾನಕ್ಕೆ ಒಂದ್ಸರಿ ಭೇಟಿ ನೀಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching friends.